News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ರಾಷ್ಟ್ರ ಮಟ್ಟದಲ್ಲಿ ಯಾರ್ಯಾರಿಗೆ ಏನೇನು ಸಿಕ್ತು, ಕ್ಯಾಬಿನೆಟ್ ಯಾವ ಯಾವ ಖಾತೆಗಳು ಸಿಕ್ಕಿದ್ವು ಅನ್ನೋದನ್ನ ನಾವು ನೋಡಿದ್ವಿ. ಕರ್ನಾಟಕಕ್ಕೆ ಬರೋಣ. ಕರ್ನಾಟಕದ ಐವರಿಗೆ ಮೋದಿ ಸಂಪುಟದಲ್ಲಿ ಸಚಿವ ಸ್ಥಾನ, ಮೂವರಿಗೆ ಕ್ಯಾಬಿನೆಟ್, ಇಬ್ಬರಿಗೆ ರಾಜ್ಯ ಖಾತೆ. ನಿರ್ಮಲಾ ಸೀತಾರಾಮನ್ ಖಾತೆಯಲ್ಲಿ ಬದಲಾವಣೆ ಇಲ್ಲ, ಹಣಕಾಸು ಖಾತೆಯನ್ನೇ ಮುಂದುವರಿಸಿದ್ದಾರೆ. ಕಳೆದ ಸಲ ಇದ್ದ ಖಾತೆಯ ಜವಾಬ್ದಾರಿಯನ್ನೇ ಪ್ರಧಾನಿ ನೀಡಿದ್ದಾರೆ. ಇನ್ನು ಪ್ರಹ್ಲಾದ್ ಜೋಶಿ ಖಾತೆಯಲ್ಲಿ ಈ ಬಾರಿ ಬದಲಾವಣೆಯಾಗಿದೆ. ಸಂಸದೀಯ ವ್ಯವಹಾರದ ಬದಲು ಆಹಾರ ನಾಗರಿಕ ಪೂರೈಕೆ ಜವಾಬ್ದಾರಿ ನೀಡಿದ್ದಾರೆ. ನವೀಕರಿಸಬಹುದಾದ ಇಂಧನ ಇಲಾಖೆಯ ಜವಾಬ್ದಾರಿಯೂ ಕೂಡ ಜೋಶಿಯವರ ಹೆಗಲಿಗಿದೆ. ಇನ್ನು ಕುಮಾರಸ್ವಾಮಿ ಅವರಿಗೆ ಖಾತೆ ಹಂಚಿಕೆಯಲ್ಲಿ ಬಂಪರ್ ಇದೆ. ಕೃಷಿ ಇಲಾಖೆಯ ನಿರೀಕ್ಷೆಯಲ್ಲಿದ್ರು, ಆದರೆ ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯನ್ನ ಎಚ್ ಡಿ ಕೆ ಹೆಗಲಿಗೆ ಕೊಟ್ಟಿದ್ದಾರೆ. ಕುಮಾರಸ್ವಾಮಿಗೆ ದೊಡ್ಡ ಜವಾಬ್ದಾರಿಯನ್ನ ನರೇಂದ್ರ ಮೋದಿ ಸರ್ಕಾರ ಈ ಬಾರಿ ನೀಡಿದೆ. ಇನ್ನು ಶೋಭಾ ಕರಂದ್ಲಾಜೆ ಮತ್ತು ಸೋಮಣ್ಣಗೂ ಖಾತೆ ಹಂಚಿಕೆಯಾಗಿದ್ದು, ಶೋಭಾ ಕರಂದ್ಲಾಜೆಗೆ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ರಾಜ್ಯ ಖಾತೆ ಹಾಗೂ ವಿ ಸೋಮಣ್ಣಗೆ ರೈಲ್ವೆ ಮತ್ತು ಜಲಶಕ್ತಿ ಇಲಾಖೆಯ ರಾಜ್ಯ ಖಾತೆಯನ್ನ ನೀಡಿದ್ದಾರೆ. ಪ್ರಶಾಂತ್, ಐದು ಜನರಿಗೆ ಖಾತೆ, ಕರ್ನಾಟಕಕ್ಕೆ ಸಿಕ್ಕಿರೋ ಖಾತೆಗಳ ಬಗ್ಗೆ.
ಬಹಳ ಕುಮಾರಸ್ವಾಮಿ ಬಹಳ ಒಂದು ಬಂಪರ್ ಖಾತೆಯನ್ನು ತೆಗೆದುಕೊಂಡಿದ್ದಾರೆ. ಭಾರಿ ಕೈಗಾರಿಕೆ ಮತ್ತು ಸ್ಟೀಲ್, ಉಕ್ಕಿನ ಖಾತೆ, ತುಂಬ ಹೈ ಪ್ರೊಫೈಲ್ ಮಿನಿಸ್ಟ್ರಿ ಕೂಡ ಹೌದು ಸ್ಟೀಲ್ ಮತ್ತು ಬೃಹತ್ ಕೈಗಾರಿಕೆ ಕೂಡ.
ಹ್ಮ್ ಹ್ಮ್ ಹ್ಮ್
ಬಿ ಜೆ ಪಿ ನಾಯಕರು ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ಗೆ ಪರ್ಯಾಯವಾಗಿ ತೋರಿಸಿ ತೋರಿಸಿ ತೋರಿಸಲೇಬೇಕು ಅನ್ನುವ ತೀರ್ಮಾನ ತೆಗೆದುಕೊಂಡಂತಿದೆ.
ಹ್ಮ್ ಹ್ಮ್
ಯಾಕಂದರೆ ನಿನ್ನೆ ಅಜಿತ್ ದಾದಾ ಪವಾರ್ ಮುಂಬೈಯಲ್ಲಿ ಹೇಳ್ತಾಯಿದ್ರು, ನೋಡಿ ನಮ್ಗೆ ಒಂದೇ ಖಾತೆ ಇದೆ, ನಮಗೊಂದು ಕ್ಯಾಬಿನೆಟ್ ಕೊಡಲಿಲ್ಲ, ಎರಡು ಖಾತೆ ಇದೆ, ಕುಮಾರಸ್ವಾಮಿ ಅವರು ಕ್ಯಾಬಿನೆಟ್ ಕೊಟ್ಟರು ಅಂತ. ಅಂದರೆ ಅದಕ್ಕೆ ಮುಖ್ಯ ಕಾರಣ ಹಳೆ ಮೈಸೂರಿನ ಪರ್ಫಾರ್ಮೆನ್ಸು ಮತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರರ ತವರು ನೆಲದಲ್ಲೇ, ಹಳೆ ಮೈಸೂರಿನಲ್ಲೇ ಕಾಂಗ್ರೆಸ್ಸನ್ನು ಮಣಿಸ್ಲಿಕ್ಕೆ ಕುಮಾರಸ್ವಾಮಿ ಮೈತ್ರಿ ವರ್ಕೌಟ್ ಆಗಿದೆ ಅನ್ನೋದು ಕೂಡ ಕುಮಾರಸ್ವಾಮಿಯವರಿಗೆ ಈ ಮುಖ್ಯ ಖಾತೆಗಳನ್ನು ಕೊಡಲಿಕ್ಕೆ ಕಾರಣ ಅಂತ ಅನಿಸುತ್ತೆ.
ಹ್ಮ್ ಹ್ಮ್
ಬೇರೆ ಕ್ಯಾಬಿನೆಟ್ಗಳನ್ನು ನೋಡಿದಾಗ, ಅಂದರೆ ಬೇರೆ ಮಿತ್ರ ಪಕ್ಷಗಳ ಏನೇನು ಇಲಾಖೆ ಸಿಕ್ಕಿದ್ದೆ ನೋಡಿದಾಗ ಕುಮಾರಸ್ವಾಮಿಯವ್ರಿಗೊಂದು ಒಳ್ಳೆಯ ಇಲಾಖೆ ದೊರೆತಿದೆ. ಒಂದು ಅಂದರೆ ಕುಮಾರಸ್ವಾಮಿಯವರಿಗೆ ದಿಲ್ಲಿ ಇಷ್ಟು ದಿನಗಳವರೆಗೆ ರುಚಿಸ್ತಾ ಇರಲಿಲ್ಲ.
ಹ್ಮ್ ಹೌದು.
ನಾನು ಅವ್ರನ್ನ ಸಂಸದರಾಗಿದ್ದಾಗಲೂ ನೋಡಿದ್ದೀನಿ, ತುಂಬ ದಿಲ್ಲಿಯವ್ರಿಗೆ ರುಚಿಸ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಬಾರಿ ಕೇಂದ್ರದಲ್ಲಿ ಕ್ಯಾಬಿನೆಟ್ ಸಚಿವರಾದ ನಂತರ ದಿಲ್ಲಿ ರುಚಿಸಬಹುದು ಅಂತ ಅಂದ್ಕೊಳ್ತೀನಿ. ನನಗನ್ಸುತ್ತೆ ಕುಮಾರಸ್ವಾಮಿ ತುಂಬ ಸಣ್ಣ ಅವಧಿಯಲ್ಲಿ ನೇರವಾಗಿ ಮುಖ್ಯಮಂತ್ರಿ ಆಗಿಬಿಟ್ಟಿದ್ದಾರೆ.
ಹೌದು.
ಬಟ್ ಅವರ ಮೊದಲ ಅವಧಿಯಲ್ಲಿ ಅವರು ಭಾಳ ಜನಪ್ರಿಯರಾಗಿದ್ದರು.
ಹೌದು ಹ್ಮ್
ಎರಡನೇ ಅವಧಿಯಲ್ಲಿ ನಾನಾ ಕಾರಣಗಳಿಂದ ಆ ಜನಪ್ರಿಯತೆ ಇರಲಿಲ್ಲ. ಈಗ ಕೇಂದ್ರ ಸಚಿವರಾದ ನಂತರ ಕುಮಾರಸ್ವಾಮಿ ಹೇಗೆ ಕೆಲಸ ನಿರ್ವಹಿಸ್ತಾರೆ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ.
ಪ್ರಶಾಂತ್, ಕರ್ನಾಟಕಕ್ಕೆ ಅದರ ಲಾಭ ಏನು ಸಿಗಬಹುದು, ನಿರೀಕ್ಷೆಗಳೇನಿದೆ?
ನಿಶ್ಚಿತವಾಗಿ ನಿರೀಕ್ಷೆ ಇದೆ. ಕುಮಾರಸ್ವಾಮಿ ಇರೋದ್ರಿಂದ ಈಗ ಬಿ ಜೆ ಪಿಯ ಕ್ಯಾಬಿನೆಟ್ ಮಂತ್ರಿಗಳು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಎದುರು ಅನಂತಕುಮಾರ್ ಇದ್ದಾಗ ಯಾವ ರೀತಿ ಮಾತನಾಡ್ತಾ ಇದ್ರು, ಉಳಿದವ್ರಿಗೆ ಆ ರೀತಿಯ ಮಾತನಾಡುವ ಸೀನಿಯಾರಿಟಿ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಯಾವುದಾದ್ರೂ ಕರ್ನಾಟಕದ ಪ್ರಶ್ನೆ ಬಂದಾಗ ಸಿದ್ದರಾಮಯ್ಯನವರು ಏನು ಇಪ್ಪತ್ತೈದು ಸಂಸದರ ಬಗ್ಗೆ ಟೀಕಿಸ್ತಾ ಇದ್ರು, ಅದರಲ್ಲಿ ತಥ್ಯಗಳು ಇರಲಿಲ್ಲ ಅಂತಿಲ್ಲ. ಯಾಕಂದರೆ ಇಪ್ಪತ್ತೈದು ಸಂಸದರು ಇದ್ದರು, ಆದರೆ ಹೋಗಿ ನರೇಂದ್ರ ಮೋದಿಯವರ ಎದುರುಗಡೆ ಇಲ್ಲ ಇದಾಗಬೇಕು ಇದಾಗಲೇಬೇಕು ಅಂತ ಹೇಳುವ ಸೀನಿಯಾರಿಟಿ ಇರಲಿಲ್ಲ, ಅಥವಾ ಸಿದ್ದರಾಮಯ್ಯನವರು ಹೇಳದಂತೆ ಸಾಹಸ ಮಾಡ್ತಾ ಇರಲಿಲ್ಲ. ಬಟ್ ಮತ್ತೊಂದು ಪಕ್ಷದ ನಾಯಕ ಇರುವಾಗ ಕುಮಾರಸ್ವಾಮಿ ಆ ವಿಷಯಗಳನ್ನು, ಕರ್ನಾಟಕದ ನೆಲ ಜಲದ ವಿಷಯಗಳನ್ನು ನೇರವಾಗಿ ಹೋಗಿ ಪ್ರೈಮ್ ಮಿನಿಸ್ಟರ್ ಹತ್ರ ಚರ್ಚೆ ಮಾಡು ಮಾಡಬಹುದು.
ಹ್ಮ್ ಹ್ಮ್
ಯಾಕಂದರೆ ಅವರು ದೇವೇಗೌಡರ ಒಂದು ಎಕ್ಸ್ಪೀರಿಯನ್ಸ್ ಇದೆ, ದೇವೇಗೌಡರ ಈ ವಿಷಯದ ಬಗ್ಗೆ ದೇವೇಗೌಡರ ಬದ್ಧತೆ ಎಲ್ರಿಗೂ ಗೊತ್ತಿದೆ. ಆ ಕಾರಣದಿಂದ ಕುಮಾರಸ್ವಾಮಿ ಕರ್ನಾಟಕದ ಕೆಲ ವಿಷಯಗಳು ಬಂದಾಗ ನೇರವಾಗಿ ಹೋಗಿ ಪ್ರೈಮ್ ಮಿನಿಸ್ಟರ್ಗೆ, ಹೋಮ್ ಮಿನಿಸ್ಟರ್ಗೆ ನೋಡಿ ಇಲ್ಲಿ ತಪ್ಪಾಗ್ತಾ ಇದೆ, ಕರ್ನಾಟಕಕ್ಕಿಲ್ಲ.
ಹ್ಮ್
ಉಳಿದಂತೆ ಬಿ ಜೆ ಪಿಯ ಸಂಸದರು, ಸಚಿವರು ಆ ಧೈರ್ಯವನ್ನು ತೋರಿಸ್ತಾ ಇರಲಿಲ್ಲ. That is a reality.
ಹ್ಮ್ ಹ್ಮ್ ಹ್ಮ್
ನಾವು ಅಂದರೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಅನ್ನುವ ಕಾರಣಕ್ಕೋಸ್ಕರ ಅದು ಪೊಲಿಟಿಕಲ್ಲ, that was a reality.
ಹ್ಮ್
ಹಾಗಾಗಿ ನನಗೆ ಕುಮಾರಸ್ವಾಮಿ ಕ್ಯಾಬಿನೆಟ್ಟಿಗೆ ಬಂದಿರೋದು, ಇದೊಂದು ದೊಡ್ಡ ಇಲಾಖೆಯೊಡನೆ ಬಂದಿರೋದು, ಇದು ಮಹತ್ವಪೂರ್ಣ ಅಂತ ಅನಿಸುತ್ತೆ.
ದೇವೇಗೌಡರು ಪ್ರಧಾನಿಯಾದಾಗ ಕರ್ನಾಟಕಕ್ಕೆ ಹಲವಾರು ಯೋಜನೆಗಳನ್ನು ತಂದುಕೊಟ್ಟಿದ್ದಾರೆ, ಇವತ್ತಿಗೂ ಜನ ನೆನಪಿಸ್ಕೊಳ್ತಾರೆ. ಸೊ ಇಂತಹ ಬೃಹತ್ ಖಾತೆ ಸಿಕ್ಕಿರೋದ್ರಿಂದ ಕುಮಾರಸ್ವಾಮಿ ಅವ್ರ ಬಗ್ಗೆನೂ ಒಂದಷ್ಟು ನಿರೀಕ್ಷೆಗಳಿರುತ್ತೆ ಖಂಡಿತ.
ನೋಡಿ, ದೇವೇಗೌಡರು ಇರ್ಬೋದು, ಜಾಫರ್ ಶರೀಫ್ ಇರ್ಬೋದು.
ಉಕ್ಕು, ಬೃಹತ್ ಕೈಗಾರಿಕೆ, ಜಾಫರ್ ಶರೀಫ್, ಹಾಂ
Jafar Sharif has done wonders in railways. ನಂತರ ಅನಂತ್ ಕುಮಾರ್ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈದರಾಬಾದ್ ಕರ್ನಾಟಕಕ್ಕೆ ಭಾಳ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಕುಮಾರಸ್ವಾಮಿ ಅವರಿಂದ ಕೂಡ ನಿಶ್ಚಿತವಾಗಿರ್ತಕ್ಕಂಥ ಒಂದು ನಿರೀಕ್ಷೆ ಇದೆ.
ಹ್ಮ್ ಬೃಹತ್ ಕೈಗಾರಿಕೆ,
ಮತ್ತು ಕುಮಾರಸ್ವಾಮಿಗೂ ಒಂದು ಒಂದು ಪರ್ಸುಯೇಷನ್ ಸ್ಕಿಲ್ ಇದೆ.
ಹ್ಮ್
ಆದರೆ ನನಗನ್ಸುತ್ತೆ ನೋಡಿ, ನಾವು ನಮ್ಮ ರಾಜಕಾರಣಿಗಳನ್ನು ಕೇವಲ ಇಲ್ಲ ಅವರು ಕರ್ನಾಟಕಕ್ಕೆ ಏನೋ ಕೊಟ್ಬಿಟ್ರು ಕೊಡಲಿಲ್ಲ ಅನ್ನುವ ದೃಷ್ಟಿಯಿಂದ ಮಾತ್ರ ನೋಡ್ತೀವಿ ಅನೇಕ ಬಾರಿ.
ಹ್ಮ್ ಹ್ಮ್
ತಪ್ಪು ಅಂತ ನಾನು ಹೇಳಲ್ಲ, but I want Karnataka I want ಅನ್ನೋಕ್ಕಿಂತ ನನ್ನ ದೃಷ್ಟಿಯಲ್ಲಿ ಕರ್ನಾಟಕದ ನಾಯಕರು ರಾಷ್ಟ್ರಮಟ್ಟದಲ್ಲಿ ಹೌದಪ್ಪ, these people are very much, these people have potential, they can deliver ಅಂತಕ್ಕಂಥದ್ದನ್ನು ತೋರಿಸಿದಾಗ ಮಾತ್ರ.
ಹ್ಮ್ ಲೈಕ್ how ನಿತಿನ್ ಗಡ್ಕರಿ ಹೆಂಗೆ,
ಹಾಂ, ಈಗ ನಿತಿನ್ ಗಡ್ಕರಿ ಹೆಂಗೆ ಕೆಲಸ ಮಾಡಿ ತೋರಿಸ್ತಾರೆ, ನರೇಂದ್ರ ಮೋದಿ ಗುಜರಾತ್ನಿಂದ ಬಂದು ಗುಜರಾತ್ ನ್ಯಾಚುರಲಿ ನಿಮ್ಮ ರಾಜ್ಯಕ್ಕೊಂದು ದೊಡ್ಡ ಹೆಸರು.
ಹ್ಮ್
ಆ ರೀತಿಯ ಕೆಲಸಗಳನ್ನು ನಾವು ಭಾಳ ಅಂದರೆ ಈಗ ನಾವು ಮಾಧ್ಯಮಗಳಲ್ಲಿ ಕುಳಿತಾಗ ಕೂಡ ಇಲ್ಲ ಅವರು ಕರ್ನಾಟಕಕ್ಕೆ ಏನು ಕೊಟ್ರಾ ಕೊಡಲಿಲ್ವಾ, ಇದು ಇಂಪಾರ್ಟೆಂಟ್, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಅದಕ್ಕೂ ಮಿಗಿಲಾಗಿ ಕ್ಯಾಬಿನೆಟ್ ಸಚಿವರಾದಾಗ, ನೀವು ಕೇಂದ್ರದಲ್ಲಿ ಕ್ಯಾಬಿನೆಟ್ ಸಚಿವರಾದಾಗ ಹೋಲ್ ಮಿನಿಸ್ಟ್ರಿ ಪಾಲಿಸೀಸ್, ಅಲ್ಲಿನ ಕರಪ್ಷನ್ಗಳನ್ನು ಹೇಗೆ ಕಡಿಮೆ ಮಾಡ್ತೀರಿ, ಅದನ್ನು ಇಡೀ ದೇಶದಲ್ಲಿ ನಿಮ್ಮ ವ್ಯಾಪ್ತಿ ಮತ್ತು ವಿಸ್ತಾರವನ್ನು, ಪರ್ಸ್ನಾಲಿಟಿ ಹೇಗೆ ಜಾಸ್ತಿ ಮಾಡ್ಕೊಳ್ತೀರಿ, ಅದು ಭಾಳ ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂತ ನನಗನ್ಸುತ್ತೆ. ಇನ್ನು ಪ್ರಹ್ಲಾದ್ ಜೋಶಿ ಪ್ರಹ್ಲಾದ್ ಜೋಶಿ ಕಳೆದ ಬಾರಿ parliamentary affairs, coal and mining ಇತ್ತು. ಈ ಬಾರಿ ಅವರಿಗೆ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸ್ ಮಿನಿಸ್ಟ್ರಿಯನ್ನು ಕೊಡಲಾಗಿದೆ. ಇನ್ನೊಂದು ನರೇಂದ್ರ ಮೋದಿಯವರ ಫ್ಲ್ಯಾಗ್ಶಿಪ್ ಪ್ರಾಜೆಕ್ಟ್ ಇದೆ ಸೂರ್ಯ, ಅದರ ಒಂದು ರಿನ್ಯೂಯಬಲ್ ಎನರ್ಜಿ ಮಿನಿಸ್ಟ್ರಿಯನ್ನು ಕೂಡ ಕೊಡಲಾಗಿದೆ. ಪಾರ್ಲಿಮೆಂಟ್ರಿ ಅಫೇರ್ಸ್ ಮಿನಿಸ್ಟ್ರಿ ಇದ್ದಾಗ ನ್ಯಾಚುರಲಿ ನರೇಂದ್ರ ಮೋದಿಯವರು ಹಿಂದೆ ಕುಳಿತುಕೊಳ್ತಾ ಇದ್ದರು. ಪ್ರಹ್ಲಾದ್ ಜೋಶಿ ಬೇರೆ ಬೇರೆ ಪಕ್ಷಗಳ ಜೊತೆ ಕೋಆರ್ಡಿನೇಷನ್ನ ಕೆಲಸ ಇತ್ತು. ಆದರೆ ಈ ಬಾರಿ ಅವರಿಗೆ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸನ್ನು ಕೊಡಲಾಗಿದೆ. ಇನ್ನು ನೆಕ್ಸ್ಟ್ ಬರೋದು ಸೋಮಣ್ಣ. ನನಗದು ಸೋಮಣ್ಣ ಅವರ ನಸೀಬ್ ಭಾಳ ಚೆನ್ನಾಗಿದ್ದಂಗಿದೆ. ಹೋದ ವರ್ಷ ಅವ್ರ ನಸೀಬ್ಗೆ ಏನಾಗಿತ್ತೋ ಏನೋ, ಈ ವರ್ಷ ಮಾತ್ರ ಅವರ ನಸೀಬ್ ಭಾಳ ಚೆನ್ನಾಗಿದೆ. ರೈಲ್ವೆ ಇಡೀ ನಿಮಗೆ ಮಿನಿಸ್ಟರ್ ಆಫ್ ಸ್ಟೇಟ್ನಲ್ಲಿ ಕೆಲಸ ಮಾಡಲಿಕ್ಕಿರೋದು ಎಮ್ ಒ ಎಸ್ ರೈಲ್ವೇಸ್. ಯಾಕಂದರೆ ನಿಮ್ಗೆ ಏನೋ ಒಂದು ಇನ್ಸ್ಪೆಕ್ಷನ್ ಇರುತ್ತೆ, ಏನೋ ಮಾಡ್ತೀರಿ. ಕನಿಷ್ಠ ಪಕ್ಷ ಕರ್ನಾಟಕದವರು ಏನು ಪ್ಯಾಸೆಂಜರ್ಸ್ ಟ್ರಾವೆಲ್ ಮಾಡ್ತಾರೆ, ಅವರು ಹ್ಯೂಜ್ ಇ ಕ್ಯೂ ರಿಕ್ವೆಸ್ಟ್ಗಳು ಬರ್ತವೆ, ಎಮರ್ಜೆನ್ಸಿ ಕೋಟ, ಅವುಗಳಲ್ಲೇ ಪಾಪ್ಯುಲರ್ ಇರ್ತಾರೆ ಅನೇಕ ರೈಲ್ವೆ ಮಂತ್ರಿಗಳು, ಅಲ್ಲೇ ಅವರ ಪ್ರಭ ಪ್ರಭಾವ ಜಾಸ್ತಿ ಇರುತ್ತೆ. ಆಮೇಲೆ ಜಲಸಂಪನ್ಮೂಲ, ಅನೇಕ ಜಲಸಂಪನ್ಮೂಲ ಪ್ರಾಜೆಕ್ಟ್ಸ್ಗಳು ಕರ್ನಾಟಕದ ದೃಷ್ಟಿಯಿಂದ ಕೇಂದ್ರದಲ್ಲಿ ನೆನೆಗುದಿಗೆ ಬಿದ್ದಿವೆ. ಅಟ್ಲೀಸ್ಟ್ ಅವುಗಳನ್ನು ಲೀಗಲ್ ಹರ್ಡಲ್ಸ್ಗಳನ್ನು ತೆಗೆದು ಅವುಗಳನ್ನು ಕ್ಲಿಯರ್ ಮಾಡಿಕೊಟ್ರೂ ಕೂಡ ಸೋಮಣ್ಣ ಕರ್ನಾಟಕಕ್ಕೆ ಒಂದು ದೊಡ್ಡ ಕೆಲಸ ಮಾಡಿದಂತೆ. ನೋಡಿ, ಮಿನಿಸ್ಟರ್ ಆಫ್ ಸ್ಟೇಟ್ನವ್ರಿಗೆ ಇಡೀ ದೇಶದಲ್ಲಿ ಮಿನುಗುವ ಅವಕಾಶ ಇಲ್ಲ, ಆದರೆ ರಾಜ್ಯದಲ್ಲಿ ಈ ಕ್ಯಾಬಿನೆಟ್ ಸಚಿವ್ರಿಗೆ ಹಾಗಲ್ಲ, ಇಡೀ ದೇಶದಲ್ಲಿ ಅವರು ಕೆಲಸ ಇರುತ್ತೆ, ಮಿನುಗ್ಬೋದು, ಅವ್ರಿಗೊಂದು ಇಲಾಖೆ ಇರುತ್ತೆ. ಮಿನಿಸ್ಟರ್ ಆಫ್ ಸ್ಟೇಟ್ನವ್ರಿಗೆ ಪಾಪ ಕೆಲಸ ಕಡಿಮೆ, ಫೈಲ್ಗಳು ಬರೋದು ಕಡಿಮೆ. ಆದರೆ minister of railways is a good thing. ಅದರಲ್ಲಿ ಒಂದು ಸ್ವಲ್ಪ ಕೆಲಸ ಮಾಡಲಿಕ್ಕೆ ನಿಶ್ಚಿತವಾಗಿರ್ತಕ್ಕಂಥ ಅವಕಾಶ ಇದೆ. ಅಟ್ಲೀಸ್ಟ್ ಕರ್ನಾಟಕದ ಪ್ರಾಜೆಕ್ಟ್ಸ್ಗಳಿಗೆ ಒಂದು ಸ್ಪೀಡನ್ನು ಕೊಡ್ತಕ್ಕಂಥದ್ದು. Shobha Karandlaje M S M E important ministry, ರಾಜಕೀಯ ಪ್ರಭಾವ ಕಡಿಮೆ. ಆದರೆ ಶೋಭಾ ಕರಂದ್ಲಾಜೆ ಡೆಲಿವರ್ ಮಾಡಿದ್ದಾರೆ, ಕರ್ನಾಟಕದ ಸಚಿವರಾಗಿದ್ದಾಗಲೂ ನೋಡಿದ್ದೀವಿ. ಬಟ್ ಇನ್ನೂ ಹೆಚ್ಚಿನ ಅವಕಾಶ ಶೋಭಾ ಕರಂದ್ಲಾಜೆಗೆ ಇಂಡಿಪೆಂಡೆಂಟ್ ಚಾರ್ಜು, ಬೇರೆ ಮಿನಿಸ್ಟ್ರಿ ಕೊಡ್ಬೋದಿತ್ತೇನೋ. ಒಟ್ಟಾರೆ ಈಗ ನಿರ್ಮಲಾ ಸೀತಾರಾಮನ್, ನಾನು ಅನೇಕ ಬಾರಿ ಹೇಳಿದ್ದೀನಿ, ಈಗ ಹಣಕಾಸು ಇಲಾಖೆ ನಿರ್ಮಲಾ ಸೀತಾರಾಮನ್ ರಾಜ್ಯಸಭಾ ಸದಸ್ಯರಾದರೂ ಕೂಡ ನಿರ್ಮಲಾ ಸೀತಾರಾಮನ್ ಈ ಬಾರಿ ಆದರೂ ನೋಡಿ, ನಾನು ಹೇಳೋದು ಹಣಕಾಸು ಇಲಾಖೆಯಲ್ಲಿ ನೀವು ತರತಮ ಭಾವನೆಯನ್ನು ಮಾಡಲಿಕ್ಕೆ ನಿಮ್ಗೆ ಅವಕಾಶ ಇರಲ್ಲ.
ಹೌದು,
ಅಂತ ಒಂದು ದೊಡ್ಡ ಹುದ್ದೆಯಲ್ಲಿ ಕೂತಾಗ ಇದು ಇಲ್ಲಿ ಇಲ್ಲಿ ಕಡಿಮೆ ಕೊಡ್ತಾ ಅದು ಮಾಡಲಿಕ್ಕೆ ಅವಕಾಶ ಇರಲ್ಲ. ಆದರೆ be sympathetic towards Karnataka, because ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆ ಆದವರು at least be sympathetic towards Karnataka, Karnataka needs.
right,
ಎಲ್ಲೋ ಒಂದು ಅವಕಾಶ ಇದ್ದಾಗ ಹೆಲ್ಪ್ ಕರ್ನಾಟಕ, ಅದನ್ನು ಮಾತ್ರ ನಾವು ಹೇಳ್ಬೋದು. ಯಾಕಂದರೆ ನೀವು ದೊಡ್ಡ ಹುದ್ದೆಯಲ್ಲಿ ಕುಳಿತಾಗ ಭಾಳ ತಾರತಮ್ಯದಿಂದ ನಡ್ಕೊಳ್ಳಿ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಬಟ್ ಸ್ವಲ್ಪ ಅನುಕಂಪ ಕರ್ನಾಟಕದ ಬಗ್ಗೆ ಇರಲಿ ನಿರ್ಮಲಾ ಸೀತಾರಾಮನ್ ಅವರೇ ಅಂತ ಹೇಳ್ಬೋದು.
ಒಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರೇ, ಬ್ರೇಕ್ನ ನಂತರ ಮತ್ತಷ್ಟು ಸುದ್ದಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.